ಆಮೇಲೆ ಆ ಜನ ಹೋದರೆ, ಜನಸಾಮಾನ್ಯರು ಹೋದರೆ ಏಕವಚನದಲ್ಲಿ ಬೈಯೋದು. ನಾನು ಇದೇ ಥರ ಘಟನೆಗಳನ್ನ SP ಅವ್ರ ಗಮನಕ್ಕೆ ತಂದಿದ್ದೀನಿ. ಅವರು ನಾನು ಹೇಳೋದು ಮಾಡ್ತೀನಿ ಅಂದಿದ್ದಾರೆ, ಮಾಡಲಿ, ಸಂತೋಷ. ನಾನು ಹೇಳೋದು ಇದನ್ನೆಲ್ಲ ಬಿಗಿ ಮಾಡಬೇಕು. ನೋಡಿ, ಇಲ್ಲಿ ಹಾಸನ MLA ಹೇಳ್ತಾರೆ, ಹಾಸನದಲ್ಲಿ ಸರ್ ದಿನ ಮಟ್ಕ ಇದು ಸಿಕ್ಕಾಪಟ್ಟೆ ನಡೀತಾ ಇದೆ. ಅವ್ರು ಹೇಳೋದೇ, ನನಗೆ ಹೇಳಿದ್ದಕ್ಕೆ ಹೇಳಿದೆ. ಈ ಥರ ಆದರೆ ಏನ್ರಿ ಇದು? ಒಂದು ಸ್ವಲ್ಪ ಬಿಗಿನಾರು ಇರಬಾರ್ದಾ? ಆಮೇಲೆ ಗೌರವ ಹೆಸರು ಹೋದರೆ ಅಲ್ಲಿ ಬೈಯೋದು, ಯೂನಿಫಾರಮ್ ಇರೋದಿಲ್ಲ ಪೊಲೀಸ್ನವರು, ಕೆಲವು ಡ್ರೆಸ್ ಹಾಕಿರೋದಿಲ್ಲ, ಎಣ್ಣೆ ಹಾಕ್ಕೊಂಡು ಯಾರು ಕಂಪ್ಲೇಂಟ್ ಕೊಡೋಕೆ ಹೋಗ್ತಾರೆ ಅವ್ರ ಮೇಲೆ ಗಲಾಟೆ. ಯಾರು ಇದು ಕೊಡ್ತಾರೆ ಅವರು ಇದು ಮಾಡಿ ದುಡ್ಡು ಕೊಟ್ಟರೆ ಅವ್ರು ಕಂಪ್ಲೇಂಟೇ ಕೆಲವು ಕಡೆ ರಿಸೀವ್ ಮಾಡಲ್ಲ. ಈ ಮಟ್ಟಕ್ಕಿದೆಯಪ್ಪ. ಇನ್ನು ಜಿಲ್ಲಾ ಪಂಚಾಯತ್ ನೋಡ್ಬಿಟ್ರೆ ಅದೊಂದು ದೊಡ್ಡ ಇದು. ನೀವೇ ಹೇಳಿದ್ದಲ್ಲ ಮೊನ್ನೆ, ಕೆಲವು ಹರಿಜನರ ಊರುಗಳಿಗೆ NREG work ಎಲ್ಲ ಊರಿಗೂ ಕೊಡ್ಬೇಕು ತಾನೆ. 5 ಲಕ್ಷನಾರು ಕೊಡಿ, 10 ಲಕ್ಷನಾರು ಕೊಡಿ. ಒಂದೇ ಊರಿಗೆ 48 ಲಕ್ಷ ಕೊಟ್ಬಿಟ್ಟು ಬಾಕಿ ಹಳ್ಳಿಗಳನ್ನೆಲ್ಲ ಹೊಡೆದಾಕೋದಂಗೆ ಅವು ಪರಿಸ್ಥಿತಿ ಸಮಾಜವೇ. ಹೆಸರುಗಳಿದೆ ಊರುಗಳು, ಬೋರ್ನಹಳ್ಳಿ, ತವನಂದಿ, ಇದೇ ಥರ ಒಂದೊಂದು ಊರಲ್ಲಿ 48 ಲಕ್ಷ ಕೊಟ್ಟರೆ NREGನಲ್ಲಿ ಯಾರ ಕಾಂಟ್ರಾಕ್ಟಿಗೆ. ಆಮೇಲೆ ಒಳ ಶಿವದಲ್ಲಿ ಸ್ಮಾಲ್ ಸಿಟಿ ಅಂತ ಐತೆ, ಸ್ಕೂಲ್ಗಳಿಗೆ 14 ಸ್ಕೂಲ್ಗಳಿಗೆ ಅದರಲ್ಲಿ ಟೆಂಡ್ರ್ ಕರೀತಾರೆ. 40 ಲಕ್ಷ ಟೆಂಡ್ರಿಗೆ 10 ಕೋಟಿ ರೂಪಾಯಿನ EMD ಇತ್ತಾಗಬೇಕು ಅಂತಾರೆ, ವರ್ಕ್ ಸರ್ಟಿಫಿಕೇಟ್ ಬೇಕು ಅಂತಾರೆ. ಎಲ್ಲರೂ ನೋಡಿದ್ರೆ ಸರ್, 40 ಲಕ್ಷಕ್ಕೆ ಏನು ಕೊಟ್ರೆ 10 ಕೋಟಿ. ಆಮೇಲೆ ಏನ್ರಿ, ನಾನು PWD minister ಆಗಿದ್ದಪ್ಪ, 40 ಲಕ್ಷಕ್ಕೆ 10 ಕೋಟಿ ಏನಾದ್ರು ಕರೀತಾರೆ ಅಂದರೆ ಆಮೇಲೆ 1 ಕೋಟಿಗೆ ಇಳಿಸ್ತಾರೆ. ಆಮೇಲೆ ಬೇರೆ ಯಾರು, ಆಮೇಲೆ ನನ್ನ ಅರ್ಧಳಿಗೆ 5 ಲಕ್ಷ ರೂಪಾಯಿ ಸ್ಕೂಲ್ ನಾವು ಬೆಂಚು ಕುರ್ಚಿ ಕೊಡೋಕೆ ಕೊಟ್ಟರೆ ಅದಕ್ಕೊಬ್ಬ ಬೇಕಾದನ್ನೇ ಕಾಂಟ್ರಾಕ್ಟ್ ಹುಡುಕಿ ಬಂದ ಬೆಂಗಳೂರಿಂದ. ಇದು ಸ್ಮಾಲ್ ಸಿಟಿಗೂ ಅವನೇ, ಸ್ಮಾಲ್ ಸಿಟೀಸ್ ಕ್ಲಾಸ್ಗೆ ಇದಕ್ಕೂ ಅವನೇ. ಈ ಥರ ಆದರೆ ಏನ್ರಿ ಇದು ಕತೆ? ಆಮೇಲೆ ಕ್ವಾಲಿಟಿ ಕೊಡ್ತಾರ? ಅದು ಇಲ್ಲ. ಚೀಫ್ ಸೆಕ್ರೆಟ್ರಿಗೆ ಹೇಳಿದರೆ ಸರ್ ನನಗೆ ಬರೋಕ್ಕಿಲ್ಲ ಸರ್ ಹೇಳ್ತೀನಿ. ತಾಲೂಕ್ ಪಂಚಾಯತ್ ಸಮಿತಿ EO ಯಾರು ಕಂಟ್ರೋಲಪ್ಪ? EO control ಯಾರು ಕಂಟ್ರೋಲು? ಏನು ಸರ್ ಈ ಥರ ನಡೀತಾ ಐತೆ, ಇದೇನು ಗೊತ್ತಿಲ್ಲಪ್ಪ ನನಗೆ. ನಾನು ಹೇಳೋದು ಈ ಮಟ್ಟಕ್ಕಾದರೆ ಯಾವ ಥರ ಐತೆ?
ಜಿಲ್ಲಾ ಪಂಚಾಯತಲ್ಲಿ ಏನು ಸರ್, ಎಷ್ಟು ರಿಲೀಸ್ ಆಗಿತ್ತು ಸರ್ಕಾರದಿಂದ ಏನಾಗಿದೆ ಜಿಲ್ಲಾ ಪಂಚಾಯತಿಗೆ?
ಉದ್ಯೋಗ ಖಾತ್ರಿಯೊಳಗೆ ಒಂದೊಂದು ಊರಿಗೆ 5 ಲಕ್ಷ, 3 ಲಕ್ಷ, ಕೆಲವು ಊರಲ್ಲಿ ಡ್ರೈನ್ ಮಾಡಬೇಕು ಅಂತ, ಕೆಲವು ಊರಲ್ಲಿ ಕಾಂಕ್ರೀಟ್ ರೋಡು, ಕೆಲವು ಊರಲ್ಲಿ ಕೆರೆ ಅಂತ ಇರ್ತದೆ.
ಎಷ್ಟು?
ಒಂದೇ ಊರಿಂದ 48 ಲಕ್ಷ ಹಾಕ್ಯವ್ರೆ.
ಯಾವ ಊರು ಸರ್ ಅದು?
ಹಾಂ, ಅಲ್ಲಿ ನಮ್ಮ ತಾಲೂಕಲ್ಲೇ ಊರುಗಳ ಹೆಸರು ಹೇಳಬೇಕು ಅಂದರೆ ಹೇಳ್ತೀನಿ, ಅವೆಲ್ಲ ಯಾಕೆ?
ಯಾವ ಊರದು?
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.